ಶಾಸಕರು ಅನುದಾನ ಅಂತಂದ್ರೇನು, ಅಭಿವೃದ್ಧಿ ಅಂತಂದ್ರೇನು? ಅಭಿವೃದ್ಧಿ ಅಂತಂದ್ರೆ ಆಶ್ರಯ, ಅಭಿವೃದ್ಧಿ ಅಂತಂದ್ರೆ ಅಕ್ಷರ, ಅಭಿವೃದ್ಧಿ ಅಂತಂದ್ರೆ ಆರೋಗ್ಯ, ಅಭಿವೃದ್ಧಿ ಅಂತಂದ್ರೆ ಅನ್ನಭಾಗ್ಯ, ಅಭಿವೃದ್ಧಿ ಅಂತಂದ್ರೆ ಆರ್ಥಿಕ ಸಬಲೀಕರಣ. ಒಂದು ವರ್ಷ 2 ತಿಂಗಳಲ್ಲಿ ನಮ್ಮ ಸರ್ಕಾರದ ವತಿಯಿಂದ ಸುಮಾರು 900 ಕೋಟಿ ಉಡುಪಿ ಜಿಲ್ಲೆಗೆ ದುಡ್ಡು ಬಂದಿದೆ. ವಿವಿಧ ಯೋಜನೆಗಳಾಗಿರ್ಬೋದು, ವಿವಿಧ ಗ್ಯಾರಂಟಿಗಳಿಂದ. ಅಭಿವೃದ್ಧಿ ಅಂತಂದ್ರೆ ಬರೀ ರಸ್ತೆ ಅಷ್ಟೇ ಅಭಿವೃದ್ಧಿ ಅಂತನಾ? ಅಭಿವೃದ್ಧಿ ಅಂದ್ರೆ ಏನು? ಮನುಷ್ಯನ ಜೀವನದಲ್ಲಿ ಮಂದಹಾಸವನ್ನ ತರುವುದೇ ನಿಜವಾದ ಅಭಿವೃದ್ಧಿ. ಆ ಕಾಯಕಲ್ಪವನ್ನ ಕರ್ನಾಟಕ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಇವ್ರಿಗೆ ಏನು ಇವರು ಶಾಸಕರು ಮಾತನಾಡ್ತಾ ಇದ್ದಾರೆ, ಇವ್ರಿಗೆ ವಿರೋಧ ಪಕ್ಷದವ್ರು ಮಾತನಾಡ್ತಾ ಇದ್ದಾರೆ, ಇವ್ರಿಗೆ ಕೆಲಸ ಇಲ್ಲ, ಇವರು ಭ್ರಮನಿರಸಗೊಂಡಿದ್ದಾರೆ. ಅದಕ್ಕೋಸ್ಕರ ಈ ರೀತಿ ನಿರಾಶರಾಗಿ ಈ ರೀತಿ ಮಾತನಾಡ್ತಾ ಇದ್ದಾರೆ.
ಕಾರ್ಕಳ BPL ಅವರಿಗೆ ಕೊಡಿ, ಮುಂದುವರಿಸಿ, BPL ಕೊಡಿ ಅಂತ.
ಇಲ್ಲ, ನನ್ನ ಪ್ರಕಾರ ಆ ರೀತಿ ಅವ್ರೇನ್ ಮಾತನಾಡ್ಲಿಕ್ಕಿಲ್ಲ. ಯಾಕಂತಂದ್ರೆ ನಾವು ಕ್ಯಾಬಿನೆಟ್ನಲ್ಲಿ ಕಲೀಗ್ಸು ಎಲ್ಲರೂ ಕೂಡ ಚರ್ಚೆಯಲ್ಲಿ ಭಾಗವಹಿಸ್ತಾ ಇರ್ತೀವಿ. ಎಲ್ಲರ ಒಕ್ಕೊರಲಿನ ಧ್ವನಿ ಒಂದೇ. ಏನು ನಾವು ಬರೀ ಚುನಾವಣೆಗೋಸ್ಕರ, ರಾಜಕಾರಣಕ್ಕೋಸ್ಕರ, ಸ್ವಾರ್ಥದ ರಾಜಕಾರಣಕ್ಕೆ ನಾವು ಗ್ಯಾರಂಟಿಯನ್ನ ಕೊಟ್ಟಿಲ್ಲ. ಏನು ಒಂದು ಉದ್ದೇಶ ಇತ್ತು, ಮಹಿಳೆಯರ ಸಬಲೀಕರಣ ಅನ್ನುವಂಥ ಉದ್ದೇಶ ಇತ್ತು, ಬಡವರನ್ನ ಬಡರೇಖೆಗಿನ್ನ ಮೇಲೆ ತರಬೇಕು ಅನ್ನುವಂಥ ಒಂದೇನು ಉದ್ದೇಶ ಇತ್ತು. ಆ ಉದ್ದೇಶಕ್ಕೆ ನಾವು ಎಲ್ಲ ಗ್ಯಾರಂಟಿಯನ್ನ ಮುಂದುವರಿಸ್ಬೇಕನ್ನುವಂಥದ್ದು ಎಲ್ಲರ ಒಂದು ಒಕ್ಕಟ್ಟಿನ ಒಂದು ಕೂಗಾಗಿದೆ.
ಅಲ್ಲ, ಎಲ್ಲರಿಗೆ ಮುಂದುವರಿಸ್ತೀರಾ, BPL ಗೆ ಮುಂದುವರಿಸ್ತೀರಾ ಅಂತ ಹೇಗೆ?
ಈಗ ಹೇಗಿದೆಯೋ ಸದ್ಯಕ್ಕೆ ಇವತ್ತಿನವರೆಗೂ ಏನು ಯಾವ ಯೋಜನೆಗಳು ಯಾವ್ಯಾವ ರೀತಿಯಲ್ಲಿ ಜಾರಿಗೆ ಇದಾವೆ ಅದೇ ರೀತಿ ಜಾರಿಯಲ್ಲಿ ಮುಂದುವರಿತವೆ.
ಅಲ್ಲ, ಕೆಲವು ಕಡೆಯಲ್ಲಿ ಅದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.